Hi hello good morning. ದಿನನಿತ್ಯದ ಕೆಲಸಗಳೊಂದಿಗೆ ಇವತ್ತು ಶುರುವಾಗಿದೆ. ಡೈಲಿ ವ್ಲಾಗು ಎಲ್ಲ ಡೈಲಿ ವ್ಲಾಗ್ ಥರನೇ ಇದು ನಡೀತಾ ಇದೆ. ಬಟ್ ನಿನ್ನೆ ಎಲ್ಲ ನಾನು ಗಣೇಶ ಕಲ್ತ್ಕೊಬರಕ್ಕೆ ಹೋಗಿದ್ನಲ್ಲ, ಗೌರಿ ಮಾತ್ರ ಕಲಿತೆ, ಗೌರಿ ಮಾಡೋದು ಮಾತ್ರ. ಬಟ್ ತುಂಬ ಟಫ್ ಇದೆ, ಸ್ವಲ್ಪ ಟೇಬಲೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡಬೇಕು. ನನಗೆ ಸೊಂಟ ಬ್ಯಾಲೆನ್ಸ್ ಇಲ್ಲದೆ ಇರೋದ್ರಿಂದ ಈತ ಈತ ಮಾಡಿದರೆ ನನಗೆ ಇನ್ನೂ ಪೇಯ್ನ್ ಜಾಸ್ತಿ ಆಗಿಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ಅಲ್ಲಿ ಮಾಡೋಕ್ಕೆ ಕಷ್ಟ ಆಯಿತು. ಅದನ್ನು ಟ್ರಯಲ್ ಮಾಡೋದಕ್ಕೆ ಅಂತ ಎರಡು ಮೋಲ್ಡ್ಗಳು ಬೇರೆ ತಂದಿದ್ದೀನಿ. ಇವತ್ತಿನ ಕೆಲಸ ಸ್ವಲ್ಪ ಪೇಂಟಿಂಗ್ ಇದೆ, ಅದು ಬಿಟ್ಟು ಎರಡು ಬಕೆಟ್ ಬಟ್ಟೆ ನೆನೆಸಿಟ್ಟುಬಿಟ್ಟಿದ್ದೀನಿ ನೈಟೇ. ಸೊ ಅದನ್ನು ಬಟ್ಟೆ ಒಗಿಬೇಕು. ಆಮೇಲೆ ಟಿಫನ್ ಮಾಡ್ಕೊಳ್ಳೋದಕ್ಕೆ ಸಾಂಬಾರಿದೆ, ಅದಕ್ಕೆ ರೈಸ್ ಇಟ್ಟಿದ್ದೀನಿ. ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಬೇಕು. ಅಯ್ಯೋ, ಒಂದಲ್ಲ ಎರಡಲ್ಲ ಕೆಲಸ ಸಿಕ್ಕಾಪಟ್ಟೆ ಇದ್ದಾವೆ. ಅದ್ರ ಜೊತೆಗೆ ಸ್ವಲ್ಪ ಕ್ಲೇ ವರ್ಕ್ ಇದ್ದಾವೆ. ಪೇಂಟಿಂಗ್ ಜೊತೆಗೆ ಇವಾಗ ಕ್ಲೇ ವರ್ಕ್ನ ಫೈರ್ಗೆ ಹಾಕತ್ತೀನಿ. ಆ್ಯಕ್ಚುಲಿ ನಾಲ್ಕು ಥರ ಕ್ಲೇಯಲ್ಲಿ ನಾನು ಟ್ರೈ ಮಾಡಿರೋ ಅಂಥದ್ದನ್ನ ಇಲ್ಲಿವರೆಗೂ ಇಟ್ಟಿದ್ದೆ. ಇವಾಗ ಚೆನ್ನಾಗಿ ಒಣಗಿದೆ ಅದು. ಸೊ ಇವತ್ತು ಅದನ್ನು ಟ್ರೈ ಮಾಡ್ತೀನಿ. ಬಿಸಿ ಬಿಸಿ ಅನ್ನ ಊಟ ಮಾಡ್ತಾಯಿದ್ದೀನಿ. ಬಟ್ಟೆ ಒಗಿಬೇಕು. ಕ್ಲೇ ವರ್ಕ್ನ ಇವತ್ತು ನಾನು ಬೇಕಿಂಗ್ ಹಾಕ್ತೀನಿ. ಅದು ಬೇಕಿಂಗಲ್ಲಿ ಹೆಂಗೆ ಬರುತ್ತೆ ಅಂತ ನೋಡಬೇಕು. ಯಾಕಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ಲೇಗಳಿದ್ದಾವೆ. ಆ್ಯಕ್ಚುಲಿ ಈ ವೈಟದು ಒಂದು ಇದು ಬರುತ್ತಲ್ಲ, ಈ ಥರದ್ದು ಕ್ಲೇ, ಇದನ್ನು ಅವರು ಲಂಡನ್ನಿಂದ ತರಿಸ್ತಾರಂತೆ. ಅವ್ರು ಹೇಳಿದರು, ಈ ಥರ ಕ್ಲೇ ಎಲ್ಲಿ ಸಿಗುತ್ತೆ ನನಗೆ ಇಲ್ಲಿ ಅಂತ ಕೇಳಿದೆ. ಅವ್ರು ಹೇಳಿದರು, ಇಲ್ಲ ಇದೆಲ್ಲೂ ಸಿಗಲ್ಲ, ಇಲ್ಲಿ ಲಂಡನ್ನಿಂದ ತರಿಸ್ತೀವಿ ಅಂತ ಹೇಳಿದರು. ಆಮೇಲೆ ಈ ಥರ ಕ್ಲೇನೂ ಇಲ್ಲಿ ಸಿಗೋ ಡೌಟ್ ಅನ್ಕೋತೀನಿ. ತೋರಿಸ್ತೀನಿ ಯಾವ್ದ್ಯಾವ್ದಿದೆ ಅಂತ. ಇದೆರಡು ಇಲ್ಲೇ ಸಿಗುತ್ತೆ ಬಿಡಿ, ಇದು ಕೆರೆಯಿಂದ ಸಿಗೋದಂತೆ. ಇದು ಎಲ್ಲೋ ತಂದು ಪಾಕೆಟ್ ಇದರಲ್ಲಿ ಪೌಡ್ರ್ ಥರ ತಂದು ಕಲಸೋ ಅಂಥದ್ದಂತೆ ಇದು ಕ್ಲೇ. ಈ ಎರಡು ಮಾತ್ರ ಇಲ್ಲಿ ಸಿಗಲ್ಲ. ಸೊ ಇವಾಗ ಸುಮ್ಮನೆ ಅದಕ್ಕೆ ಬೀಡ್ ಗೀಡ್ ಏನೂ ಹಾಕಿಲ್ಲ, ಜಸ್ಟು ನಾನು ಟ್ರಯಲಿಗೆ ನೋಡೋಕ್ಕೆ, ಯಾಕಂದರೆ ಒಡೆದೋದ್ರೆ ಮತ್ತೆ ವೇಸ್ಟ್ ಅಲ್ವಾ ಅಂತ ಸುಮ್ಮನೆ ಹಾಕಿದ್ದೀನಿ. ಸುಮ್ಮನೆ ಮಾಡಿಟ್ಟಿದ್ದೆ, ಚೆನ್ನಾಗಿ ಪ ಇದಾಗಿದೆ, ಒಣಗಿದೆ. ಇವಾಗ ಇದು ಒಣಗೋಕ್ಕೆ ಟೈಮ್ ತುಂಬ ತಗೊಂತು ನನಗೆ. ಇವಾಗ ಅದಕ್ಕೆ ಫೈಯರ್ಗೆ ಹಾಕೋಣ ಅಂತ ಬಾಣಲಿ ಎಲ್ಲ ಮಸಿ ಒಂದಷ್ಟಿತ್ತು, ಆ ಧೂಳೆಲ್ಲ ಒಂದು ಕವರ್ಗೆ ಹಾಕಿ ಇಟ್ಬಿಟ್ಟು ಇವಾಗ ಹೋಗ್ತಾಯಿದ್ದೀನಿ ಫೈರಿಂಗ್ ಹಾಕೋದಕ್ಕೆ. ಇವಾಗ ಹೋಗ್ತಾಯಿದ್ದೀನಿ ಬೇಕಿಂಗ್ ಹಾಕೋದಕ್ಕೆ. ಸೊ ಇವಾಗ ಬೇಕಿಂಗ್ ಹಾಕೋಣ, ನೋಡೋಣ ನೆಕ್ಸ್ಟ್ ಏನಾಗ್ಬೋದು ಅಂತ. ಇದು ಒಡೆಯುತ್ತಾ ಇಲ್ವಾ ನೋಡ್ಕೋಬೇಕು. ಕ್ಲೇ ಚೆನ್ನಾಗಿದೆ, ಒಡೆದಿಲ್ಲ ಅಂದರೆ ಒಳ್ಳೆ ಇದು ಚೆನ್ನಾಗಿದೆ ಮಾಡೋದಕ್ಕೆ, ಮೋಲ್ಡ್ ವರ್ಕ್ ಮಾಡೋದಕ್ಕೆ. ನೋಡೋಣ, ಸ್ವಲ್ಪ ಏನಾದ್ರು ಪರ್ಚೇಸ್ ಮಾಡ್ಕೊಳ್ಳೋದು ಆಮೇಲೆ. ಕ್ಲೇನೇ ಸಿಗಲ್ಲ ಹೇಳಬೇಕು ಅಂದರೆ, ಎಲ್ಲ ಕಡೆ ಕ್ಲೇ ದುಡ್ಡು ಜಾಸ್ತಿ ಇದೆ. ಆನ್ಲೈನಲ್ಲಿ ತಗೊಂತೀರಾ ಡಬಲ್ ದುಡ್ಡು, ಆಫ್ಲೈನಲ್ಲಿ ಎಲ್ಲರೂ ಹುಡ್ಕೊಂಡು ಬಂದು ತಗೊಂಡ್ರೆ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನೋಂಗಿರುತ್ತೆ. ಚಿಕ್ಕಪೇಟೆ ಕಡೆ ಎಲ್ಲ ತಗೊಂಡ್ರೆ ಮಾಮೂಲಿ ಹಂಡ್ರೆಡ್ ರುಪೀಸ್ ಇರುತ್ತೆ ಕೆ ಜಿ. ಆ್ಯಕ್ಚುಲಿ ಒಂದಷ್ಟು ಜನ ಕೇಳ್ತೀರ ಎಲ್ಲಿಂದ ಕ್ಲೇ ತರ್ತೀರಾ ಅಂತ. ಸೊ ನಾನು ತರೋದು ಚಿಕ್ಕಪೇಟೆಯಿಂದನೇ, ಅಲ್ಲೇ ಸಿಗುತ್ತೆ, ಭಾರತ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂತ. ಅಲ್ಲಾದರೂ ನೋಡಿ, ಇಲ್ಲಾಂದರೆ ಅವಿನ್ಯೂ ರೋಡಲ್ಲಿ ರಾಜ ಮಾರ್ಕೆಟ್ ಅಂತ ಇದೆ, ಅಲ್ಲಿ ಹೋಗಿ ಬೇಕಾದರೆ ನೀವು ಕ್ಲೇನ ಪರ್ಚೇಸ್ ಮಾಡ್ಬೋದು. ಬಟ್ ಎಲ್ಲ ಕಡೆಯೂ ಕೆ ಜಿ ಹಂಡ್ರೆಡ್ ರುಪೀಸ್ ಇರುತ್ತೆ. ಬಟ್ ನೀವು ಅಲ್ಲಿ ಹೋಗಿ ತಂದರೆ ಖರ್ಚು ವೆಚ್ಚಗಳು ಜಾಸ್ತಿ ಇರುತ್ತಲ್ವ. ಆಮೇಲೆ ಆನ್ಲೈನ್ಗಳಲ್ಲಂತೂ ಸಿಕ್ಕಾಪಟ್ಟೆ ಕ ಇರುತ್ತೆ, ಅದ್ರ ಮೇಲೆ ಚಾರ್ಜಸ್ಸು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇರುತ್ತೆ. ಸುಮ್ಮನೆ ಅದು ನೋಡ್ರೆ ಕೊರಿಯರ್ ಚಾರ್ಜು, ಶಿಪ್ಪಿಂಗ್ ಚಾರ್ಜು ಇವೆಲ್ಲ ನೋಡಿಬಿಟ್ರೆ ಅಯ್ಯೋ ಹೋಗೋತ್ತಾಗ ಅಲ್ಲಿ ಯಾರು ತಗೋತಾರೆ ಅನ್ಸ್ಬಿಡುತ್ತೆ. ನಾನು ಕ್ಲೇ ಸೇಲ್ ಮಾಡ್ತಾಯಿದ್ದೀನಿ, ಬೇಕು ಅಂದರೆ ತೊಗೋಬೋದು. ಅಲ್ಲೊಂದಷ್ಟು ಬಟ್ಟೆ, ಆ ಬಕೆಟಲ್ಲಿ ಒಂದಷ್ಟು ಬಟ್ಟೆ, ಆಮೇಲೆ ಎಲ್ಲ ಈಚೆಗೆ ಬಂದರೆ ಫುಲ್ ಟೈರ್ ಮಾರ್ಕ್ ಆಗಿಬಿಟ್ಟೈತೆ. ಹಾಗೆ ಆ ಬಕೆಟ್ ಬಟ್ಟೆ ಇದರೊಳಗೆ ನೀರು ವೇಸ್ಟ್ ನೀರಲ್ಲಿ ಎಲ್ಲನೂ ನೀಟಾಗಿ ಇದನ್ನು ತೊಳೆದೆ, ಮಾಪ್ನು ತೊಳೆದ್ಬಿಟ್ಟೆ. ಯಾಕಂದರೆ ಅಲ್ಲಿ ಇಲ್ಲಿ ಮಸಿ ಆಗ್ತಾ ಇರುತ್ತಲ್ಲ ಮನೆ, ಫುಲ್ ಯಾವಾಗಲೂ ಬ್ಲ್ಯಾಕ್ ಇರುತ್ತೆ ಇದು ಮಾಪು, ಏನು ಮಾಡೋದು. ಅದಕ್ಕೆ ಇವಾಗ ಒರೆಸ್ಬಿಟ್ಟು ನೀಟಾಗಿ ಮನೇನ ಒಂದು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಬಟ್ಟೆ ಆರಕ್ಕೆ ಹೋಗ್ಬೇಕು.
ಹಿಂದೆ ಮನೆಯವ್ರ ಹತ್ರ ನೀನ್ ಮುಖ ತೋರಿಸ್ತಾ ಇದ್ರಲ್ಲೇ.
ನಿನ್ ಮುಖ ಹೊಡ್ಕೋಬೇಕಿದ್ರೆ ನನ್ನ ಮುಖ ಯಾಕೆ ಹೊಡಿತೀಯ?
ಹಾಯ್ ಗಾಯ್ಸ್, ನಾನು ಬೀಳ್ತೀನಲ್ಲೇ, ಹೊಡಿಕಬೇಡ ಬಿದ್ರೆ ನನ್ನ ಮೇಲೆ.
ಏ ಆಂಟಿ, ಒಂದ್ ಫೋಟೋ ಕಳ್ಸಿ ತಾಮನೆ.
ಹಾಯ್ ಗೌರಿ.
ವಾ ನಾಯಿ.
ಹಾಯ್ ಪಾಪು.
ಇಲ್ಲಿ ನೋಡೋ, ಮಣ್ಣು ಹೆಂಗ್ ಬರ್ತೈತೆ ಆಂಟಿದು.
ಮಳೆ ಬರ್ತೈತೆ, ಮಳೆ ಬರ್ತೈತೆ. ಇದು ಕಂಬಿ. ಏ ಹಿಂಗ ಈ ಡಿಂಗು ನಂಗೂ ಸರಿಯಾಗಿ ಕಾಣಿಸ್ತಿಲ್ಲಪ್ಪ. ಹ್ಞೂ, ಬರ್ತದೆ. ಇನ್ನೊಂದು ಟಚ್ ಹಾಕ್ಬೇಕು ನಾನು.
ಏ ಹೋಗ ನೀನು ನಾನು.